ಡ್ರೋನ್ ಪ್ರತಾಪ್ಗೆ ಬಿಗ್ ರಿಲೀಫ್. ಸ್ಫೋಟಕ ಪ್ರಕರಣಕ್ಕೆ ಕೋರ್ಟ್ ತಡೆಯಾಜ್ಞೆ. ಡ್ರೋನ್ ಪ್ರತಾಪ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಪ್ರತಾಪ್ ವಿರುದ್ಧ ದಾಖಲಾದ ಸ್ಫೋಟಕ ಪ್ರಕರಣಕ್ಕೆ ಹೈಕೋರ್ಟ್ ತಡೆಯಾಜ್ಞೆ ನೀಡಿದೆ. ಕೃಷಿ ಹೊಂಡದಲ್ಲಿ ಸೋಡಿಯಂ ಮೆಟಲ್ ಬಳಸಿ ಸ್ಫೋಟಗೊಂಡ ವಿಡಿಯೋ ಡ್ರೋನ್ ಪ್ರತಾಪ್ ಹಂಚಿಕೊಂಡಿದ್ರು. ಇದೇ ಮುಳುವಾಗಿತ್ತು.
ಸೊ ನಮ್ಮ ಸಾಗರ್ ಸರ್ ಇಲ್ಲೇ ಇದ್ದಾರೆ, ಶ್ವೇತಾ ಮ್ಯಾಮು, ನಜೀಫ್ ಅವ್ರು ಇಲ್ಲೇ ಇದ್ದಾರೆ, ಎಲ್ಲ ಲಾಯರ್ಸು. ಸೊ ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಹೈಕೋರ್ಟಿಂದ ನಮ್ಮ ಒಂದು ಕೇಸ್ಗೆ ತಡೆ ಕೊಟ್ಟಿದ್ದಾರೆ. We got a victory finally. So ನಾವು ಕೇಸ್ನ ರದ್ದತಿಗೆ ಮೂವ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಯಾವ ಒಂದು ಸೋಡಿಯಂ ಪ್ರಕರಣದಲ್ಲಿ ಕೊಡಬಾರ್ದಂತ ಕಾಟ ಕೊಟ್ಟರೋ ನನಗೆ, ಆ ಕೇಸ್ನ ಈಗ ತಡೆ ಕೊಟ್ಟು ನಿಲ್ಲಿಸಿದ್ದಾರೆ. ಸೊ ನಮ್ಮ ಟೀಮ್ ಆಫ್ ಲಾಯರ್ಸ್ಗೆ ಇವತ್ತು ನಾನು thanks ಹೇಳಲಿಕ್ಕೆ ಒಂದು ಪಾರ್ಟಿ ಮಾಡ್ತಾ ಇದ್ದೀವಿ. Thank you.
ಡ್ರೋನ್ ಪ್ರತಾಪ್ ವಿರುದ್ಧ ಬಿಎನ್ಎಸ್ ಸೆಕ್ಷನ್ 288 ಹಾಗೂ ಸ್ಫೋಟ ವಸ್ತು ನಿಯಂತ್ರಣ ಕಾಯ್ದೆ 3ರ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಳ್ಳಲಾಗಿತ್ತು. ಡಿಸೆಂಬರ್ 12ರಂದು ಅವರನ್ನ ಬಂಧಿಸಲಾಗಿತ್ತು. ಬಳಿಕ ಜಾಮೀನು ಕೂಡ ಸಿಕ್ಕಿತ್ತು. ಡ್ರೋನ್ ಪ್ರತಾಪ್ ಪರ ಸಾಗರ್ ಸಾಲಿಮಠ್, ಶ್ವೇತಾ ಹತ್ತರಕಿ, ನಜೀಫಾ ಶೇಖ್ ವಾದ ಮಾಡಿದ್ರು. ನ್ಯಾಯಮೂರ್ತಿ ಎಸ್ಆರ್ ಕೃಷ್ಣಕುಮಾರ್ ತಡೆಯಾಜ್ಞೆ ನೀಡಿ ಆದೇಶ ನೀಡಿದ್ದಾರೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.